ಇವತ್ತು Drone Prathap ಅವರು ಟಿವಿಲಿ ಬರ್ತಾರೆ. ಮಿಸ್ ಮಾಡದೆ ಎಲ್ಲರೂ ಕೂಡ ನನ್ನ ಸೂಪರ್ ಸ್ಟಾರ್ ಕಾರ್ಯಕ್ರಮ ನೋಡಿ. ಬಂದು ಅಡಿಗೆ ಮಾಡ್ತಾರೆ, ಮುದ್ದೆ ಮಾಡ್ತಾರೆ, ತುಂಬಾ ಚೆನ್ನಾಗಿ ಎಂಟರ್ಟೈನ್ಮೆಂಟ್ ಕೊಡ್ತಾರೆ, ಡ್ಯಾನ್ಸ್ ಮಾಡ್ತಾರೆ, ಮೋಜು ಮಸ್ತಿ ಎಲ್ಲವೂ ಕೂಡ ಇರುತ್ತೆ. ಹೀಗಾಗಿ ಸೂಪರ್ ಡ್ಯಾನ್ಸ್ ಅನ್ನ ನೋಡ್ಬೇಕು ಅಂದ್ರೆ ಮತ್ತೊಮ್ಮೆ Prathap ಅವರನ್ನ ಇವತ್ತು ಸಂಜೆ ನೋಡ್ಬೋದು. ನನ್ನ ಸೂಪರ್ ಸ್ಟಾರ್ ನಲ್ಲಿ ತುಂಬಾ ಚೆನ್ನಾಗಿರುವಂತಹ ಕಾರ್ಯಕ್ರಮ, ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡೋದು ಗ್ಯಾರಂಟಿ, ಇಷ್ಟ ಪಡೋದು ಗ್ಯಾರಂಟಿ. ನಿಮ್ಗೂ ಕೂಡ Drone Prathap ಇಷ್ಟ? Drone Prathap ಎಲ್ಲರಿಗೂ ಕೂಡ ಸಹಾಯವನ್ನ ಮಾಡ್ಕೊ ಬಂದಿದ್ದಾರೆ, ಮುಂದೆನೂ ಕೂಡ ಸಹಾಯವನ್ನ ಮಾಡ್ತಾರೆ. ಎಲ್ಲರೂ ಕೂಡ ಎಂಜಾಯ್ ಮಾಡ್ಬೋದು, ಇಷ್ಟ ಪಡ್ಬೋದು. ಇವತ್ತು ನನ್ನ ಸೂಪರ್ ಸ್ಟಾರ್ಗೆ ಏನಕ್ಕೆ ಬರ್ತಿದ್ದಾರೆ ಅಂದ್ರೆ ಒಂದು ಅದ್ಭುತವಾದಂತಹ ಕಾರ್ಯಕ್ರಮ ನನ್ನ ಸೂಪರ್ ಸ್ಟಾರ್. ಇದರಲ್ಲಿ ಮನೋರಂಜನೆ ನೀಡಲು, ಮೋಜು ಮಸ್ತಿ ಮಾಡಲು ಅಡಿಗೆಯನ್ನು ಸಹ ಮಾಡ್ತಾರೆ Prathap. ಯಾವ ರೀತಿ Prathap ಅಡಿಗೆ ಮಾಡ್ತಾರೆ ಅದನ್ನ ತಿಳ್ಕೊಬೇಕು, ಅದನ್ನ ನೋಡ್ಬೇಕು ಅಂದ್ರೆ ಮಿಸ್ ಮಾಡದೆ ಇವತ್ತು ಸಂಜೆ ನೋಡಿ. ಯಾಕೆಂದ್ರೆ ನನ್ನ ಸೂಪರ್ ಸ್ಟಾರ್ ಬರ್ತಿದೆ. ಸೃಜನ್ ಲೋಕೇಶ್, ತಾರಾ ಮೇಡಮ್ ಮತ್ತು ಅನುಪ್ರಭಾಕರ್ ಅವರ ಒಂದು ಜಡ್ಜ್ಗಳಾಗಿರ್ತಾರೆ. ಅವರ ಒಂದು ಸಾರಥ್ಯದಲ್ಲಿ ಅದ್ಭುತವಾದಂತಹ ಕಾರ್ಯಕ್ರಮ ತುಂಬಾನೇ ಚೆನ್ನಾಗಿದೆ, ಯಶಸ್ವಿಯಾಗಿ ಬರ್ತಿದೆ. ಕಳೆದ ವಾರ ವರ್ತೂರ್ ಸಂತೋಷ್ ಅವರು ಬಂದಿರ್ತಾರೆ ಗೆಸ್ಟ್ ಆಗಿ. ನಂತರ ತನೀಶ್ ಅವರು ಕೂಡ ಈ ವಾರ ಬರ್ತಿದ್ದಾರೆ. ತುಂಬಾನೇ ಎಂಟರ್ಟೈನ್ಮೆಂಟ್ ಇರುತ್ತೆ. Prathap ಅವರು ಕೂಡ ಬಂದು ತಾಯಿನೂ ಕೂಡ ಕರ್ಕೊಂಡ್ ಬಂದಿದ್ದಾರೆ. ತುಂಬಾನೇ ಎಂಜಾಯ್ ಮಾಡ್ತಾರೆ. ಅಡ್ಗೆನ ಯಾವ ರೀತಿ ಮಾಡ್ತಾರೆ, ಯಾವ ರೀತಿ ಕಂಟೆಸ್ಟೆಂಟ್ಸ್ ಗಳ ಜೊತೆ ಬೆರೀತಾರೆ, ಯಾವ ರೀತಿ ಡ್ಯಾನ್ಸ್ ಮಾಡ್ತಾರೆ, ಯಾವ ರೀತಿ ಮನೋರಂಜನೆ ಕೊಡ್ತಾರೆ ಎಲ್ಲವನ್ನೂ ಕೂಡ ತಿಳ್ಕೊಬೋದಾಗಿದೆ. ಮಿಸ್ ಮಾಡದೆ ನೋಡಿ, ಎಲ್ಲರೂ ಕೂಡ ಎಂಜಾಯ್ ಮಾಡಬಹುದು 100% ಅಂತ ಹೇಳ್ಬೋದು. Prathap ಅವ್ರಿಗೆ ತುಂಬಾ ಜನ ಅಂದ್ರೆ ತುಂಬಾ ಜನ ಸಪೋರ್ಟ್ ಮಾಡ್ಕೊಂಡ್ ಬಂದಿದ್ದಾರೆ, ಮುಂದೆನೂ ಕೂಡ ಸಪೋರ್ಟ್ ಮಾಡ್ತಾರೆ. ಸಾಕಷ್ಟು ಸಮಾಜಮುಖಿ ಕೆಲಸಗಳಲ್ಲಿ ಸಹ Prathap ಭಾಗಿಯಾಗ್ತಾರೆ. ತುಂಬಾ ಜನರಿಗೂ ಕೂಡ ಹೆಲ್ಪ್ ಅನ್ನ ಮಾಡ್ತಿದ್ದಾರೆ. ಇದೇ ರೀತಿ ಸೋಷಿಯಲ್ ಸರ್ವಿಸ್ ಅನ್ನ.